ಮವ ಮವ, ಅಯ್ಯೋ ಇದೇನು ಮಾಡ್ತಿದ್ದಿ ನೀನು ಮಡಗಲಿ? ಸತೀಶ, ಸಸಿ, ನೀವೇನಿಲ್ಲಿ? ಇವ ನೀನು ಹೆಂಗಿದ್ದಿ? ಆಪ್ರೇಷನ್ ಆಯ್ತಲ್ಲ, ನೀನೇ ಯಾಕೆ ಹಿಂಗೆ ಹೆಂಗ್ರಲ್ಲ ಬಂದೆ ಹುಡುಗ್ರ ಇಲ್ಲಿಗೆ? ಮಾವ, ನಾವು ಹೆಂಗೋ ಬಂದು ಅದ್ರ ಕತೆ ಬಿಡು. ಅತ್ತಮ್ಮಗೆ ಏನಾಯ್ತು? ಏನು ನಿನ್ನ ಪಾಡು? ಯಾರು ಇಲ್ವ ಮನೆಗೆ? ಯಾರಪ್ಪ ಇದ್ದರು? ನಿಮ್ಮ ಅತ್ತಮ್ಮ ನೋಡು, ಬ್ಯಾಡ ಬೇಡ ಅಂದ್ರುವೆ ಹಬ್ಬ ಕ್ಲೀನು ಅಂತೇಳಿ ಆಟದ ಮ್ಯಾಗ ಕತ್ತೋಳೆ, ಬಿದ್ದಿ ಏಟ್ ಮಾಡ್ಕೊಂಡು ಮನಿಕಂಡೋಳೆ. ಯಾರು ಬಂದರು? ಪಾಪ ಅಕ್ಕಪಕ್ಕದವರೆಲ್ಲ ಒತ್ತರಿಂದ ಇಲ್ಲೇ ಮಾಡ್ತಿದ್ರು. ಈಗ ಅವ್ರವ್ರ ಮನೆ ಒತ್ತಾಯ್ತಲ್ಲ, ಹೋದ್ರು. ಸರಿ, ನಾನೇ ಅವಳಿಗೋಸಿ ಬಿಸಿನೀರ ಕಾಲು ಒತ್ತಕ್ಕೆ ಅಂತ ಕಾಯಿಸ್ಕೊಬಂದು ಇಕ್ತಾ ಇದ್ದೆ. ಅದು ಸರಿ, ನೀವಿಬ್ರು ಏನ್ರಲ್ಲ ಹುಡುಗರ, ನಿನ್ನೆ ಆಪ್ರೇಷನ್ ಆಯಿತು ಅಂತ ನಿಮ್ಮ ಅತ್ತೆನೇ ಹೇಳಿದ್ಲು ನೋಡಿದ್ರೆ ಸಸಿ ಆಲೆ ಇಲ್ಲಿ ಕರ್ಕೊ ಬಂದಿದ್ದಿ, ನೀವ್ಯಾಕೆ ಬರಕ್ಕೆ ಹೋದ್ರಿ ಇಲ್ಲಿಗೆ? ಇನ್ನೇನು ಮಾಡೋದು ಮಾವ, ನಿಮಗೆ ಈ ಪಾಡಲ್ಲಿ ನಾವು ಅಲ್ಲಿ ಕೂತ್ಕೊಳ್ಳೋಣ, ಅತ್ತೆ ಹುಷಾರಿಲ್ಲ, ಹೆಂಗೆ ತಾನೇ ಜೀವ ತಡೀತದೆ ಹೇಳ್ರಿ, ಕೇಳ್ಬಿಟ್ಟು ಅಲ್ಲೇ ಇರೋಕ್ಕೆ. ಅಲ್ಲ ಕಣವ, ಹಂಗನ್ಬಿಟ್ಟು ನೀನೇನು ಹುಷಾರಿರೋ ಮನ್ಸಲೇ ನೆನ್ನೆ ತಾನೇ ಆಪ್ರೇಷನ್ ಮಾಡಿಸ್ಕೊಂಡಿದ್ದಿ. ಈ ಇಂಥ ಗಡಿಬಿಡಿಲಿ ನೀನು ಇಂಥ ಪರಿಸ್ಥಿತಿಲಿ ಬರೋದೇನಿತ್ತು? ಇಲ್ಲಿ ಹೆಂಗೋ ಹಳ್ಳಿ ಪಾಡು ನಡೆಯೋದು, ಅಕ್ಕಪಕ್ಕದವ್ರು ಹೆಂಗೋ ಎಡ ಬಲ್ಲ ಅಂತ ನೋಡ್ಕೊತಿದ್ರು. ನೀವು ಹುಷಾರು ಮಾಡ್ಕೊಂಡು ಒಟ್ಟಿಗೆ ಬರೋಕ್ಕಿಲ್ವೇ? ಅವಳಿಗೆ ಅಂಥದ್ದೇನು ಆಗಿಲ್ಲ ಕಣ. ಮಾವೋ, ಅಂಥದ್ದೇನೋ ಆಗ್ದಿರಾ ಅತ್ತಮ್ಮ ಅಷ್ಟ್ ಮೇಲಿಂದ ಬಿದ್ದು ಅಕ್ಕಪಕ್ಕದವರೆಲ್ಲ ಸೇರಂಗೆ ಆದಿತ್ತೆ. ಈಗ ನೋಡು ಹೆಂಗೆ ಮನ್ಗೋಳೆ. ಈಗ ಡಾಕ್ಟರ್ ಸಾಪಿಗೆ ತೋರಿಸಿದ, ಏನಾಗದಂತೆ? ಏಟ್ ಗಿಟ್ ಆಗದಾ? ಹ್ಞೂ ಕಣಪ್ಪ, ಡಾಕ್ಟ್ರ್ ಸಾಪ್ಗೆ ಅಂದರೆ ಡಾಕ್ಟ್ರನ್ನ ಇಲ್ಲಿ ಕರೆಸಿದ್ದು. ಡಾಕ್ಟ್ರ್ ಸಾಪ್ ಕರ್ಕೊಂಡು ಹೋಗೋಕ್ಕೆ ಎಲ್ಲೋ ನನಗೆ ಅವಳನ್ನ ಎತ್ಕೊಂಡು ಅಲ್ಲಿ ಇಳಿಸ್ಕೊಂಡು ಯಾರ ಕೈಲಿ ಆಯ್ತದಪ್ಪ? ಅದಕ್ಕೆ ಅವಳು ಇಲ್ಲೇ ಮನ್ಗಿಸ್ಬಿಟ್ಟು ಡಾಕ್ಟ್ರಿಗೆ ಕರ್ಕಪ್ಪ ಅಂತೇಳಿ ಸತೋಸ ಬಂದಿದ್ದ, ಅವನ್ನೇ ಕಳಿಸ್ದೆ, ಕರ್ಕೊ ಬಂದಿದ್ದ. ಡಾಕ್ಟ್ರು ನೋಡ್ಬಿಟ್ಟು ಹೋಗೋರೆ. ಅದೇನೋ ಬಿದ್ದು ವಯಸ್ಸಾಗೋದಲ್ಲ, ರೇಟ್ ಆಗೋದೆ ನಡುಕ್ಕೆ, ಒಂದೆರಡು ದಿವಸ ಮಾತ್ರೆ ಕೊಡ್ತೀನಿ, ಸರಿ ಹೋಗಲಿಲ್ಲ ಅಂದರೆ ಬರ್ರಿ ಎಕ್ಸ್ರೇ ತೆಗಿಸ್ಬೇಕು ಅಂತ ಹೇಳೋರೆ. ಅದಕ್ಕೆ ನಾನೂ ಆ ನೋವು ಮಾತ್ರೆ ಕೊಟ್ಟೆ, ಮನಿಕಂಡ್ಲು. ಈಗ ಬಿಸಿನೀರಲ್ಲಿ ಒಸಿ ಕಾಲೊತ್ತಾನಂತ ತಗೊಬಂದೆ ಕಣೋ. ಈ ಎಕ್ಸ್ರೇ ತೆಗಿಸ್ಬೇಕೆ? ಹಂಗಂದ್ರೆ ಏನೋ ಏಟಾಗಿರಬೇಕು ಮಾವ. ಯಾಕೆಂದರೆ ನಾನೊಬ್ರು ನೋಡಿದ್ದೆ, ಅವರು ಬಿದ್ದು ಕಾಲು ಊತ ಬಂದಿತ್ತು, ಒಳಗಡೆ ಏಟಾಗಿದ್ದು ಗೊತ್ತಾಗೇ ಇರಲಿಲ್ಲ. ಆಮೇಲೆ ಎಕ್ಸ್ರೇ ತೆಗ್ಸಿದ ಮೇಲೆ ಗೊತ್ತಾಗಿದ್ದು. ಈಗ ಅತ್ತೆ ಕಾಲು ಸೊಂಟನೋ ಏನಾರ ಊತನೋ ನೋವೋ ಕಾಣಿಸ್ತದಂತ? ಅದೇನೋ ಗೊತ್ತಿಲ್ಲ ಕಣ್ತಾಯಿ, ಒಂದೇ ಸಮ ಒದ್ದಾಡ್ತಾಳೆ ನೋವು ಅಂತ ಎಚ್ಚರ ಆದರೆ. ಈಗ ಅದಕ್ಕೆ ಡಾಕ್ಟ್ರು ಮಾತ್ರೆ ಕೊಟ್ಟಿದ್ರು, ಹಾಕ್ಬಿಟ್ಟು ಕೊಟ್ಟೆ, ನುಂಗ್ಬಿಟ್ಟು ಮನೆ ಕಂಡವಳೆ. ಈಗ ಹೊಟ್ಟೆಗೆ ಏನಾರ ಮಾಡಿಬಿಟ್ಟು ಎಬ್ಬುಸ್ ಕೇಳಬೇಕು ಹೆಂಗೋಳೋ ಏನೋ. ಮಾವಯ್ಯ, ನಾನು ಅಡುಗೆ ಕೆಲಸ ನೋಡ್ಕೋತೀನಿ, ನೀವು ಕುತ್ಕೊಳ್ಳಿ. ಅಲ್ಲ ಕಣ್ತಾಯಿ, ನಿನಗೆ ಹುಷಾರಿಲ್ಲ, ನಿನ್ನೆ ಹೊತ್ತನಾಗ ಆಪ್ರೇಷನ್ ಮಾಡಿಸ್ಕೊಂಡು ಈಗ ನೀನು ಅಡುಗೆ ಮಾಡಕ್ಕೆ ಬಂದಿಯೇ? ಏನು ಬೇಡ, ನಾನು ಹೆಂಗೋ ಮಾಡ್ತೀನಿ, ಹೋಗು ಕೋಣೆಗೆ ಹೋಗಿ ಮನೆಗೆ ಹೋಗು. ಸತೀಶ, ಕರ್ಕೊಂಡೋಗ್ಲ ಮಗನ, ನಿನಗೂ ಬುದ್ಧಿ ಇಲ್ಲ, ಅವಳು ಹೇಳದ್ಲು ಅಂತ ಇಲ್ಲಿ ಗಂಟ ಕರ್ಕೊಬಂದಿದ್ಯಾ? ಏನಾರು ಹೆಚ್ಚು ಕಡಿಮೆ ಆದರೆ ಹುಷಾರಾಗಿ ಮಾಡ್ಕೊಂಡಲ್ವ ಕರ್ಕೊಬರೋದು? ಇಲ್ಲ ಕಣ್ಮವಯ್ಯ, ಡಾಕ್ಟರ್ ಮಾತಾಡೀನಿ, ಎಲ್ಲ ಸರುತ್ತದೆ ಅಂತ ಹೇಳೋರೆ, ಅವಳದೇನು ತೊಂದರೆ ಇಲ್ಲ. ಈಗ ಅತ್ತ ಮುಂಗೆ ನೋಡಬೇಕು. ಥೂ, ಇದು ಯಾಕೆ ಒಂದಾದ್ಮೇಲೆ ಒಂದು ಹಿಂಗೆ ಓದ್ತಾ ಇದು ಮಾಡ್ತಾ ಅದೋ ಗೊತ್ತಾಯ್ತಾ ಇಲ್ಲ. ಏನು ಮಾಡೋಕ್ಕಾಗತ್ತಲ್ಲ, ಟೈಮು ಅನ್ನೋದು ಅದಕ್ಕೆ ಕಣ್ಲ. ಇವಳಿಗೆ ಹಿಂಗೆ ಹತ್ತಿ ಬೀಳು ಅಂತ ಯಾರು ಹೇಳಿದ್ರು? ಈ ಸಸಿಗೆ ಅವಳ್ದೇ ಅವಳಿಗೆ ಗೊತ್ತಿರಲಿಲ್ಲ, ಏನು ಮಾಡೋಕ್ಕಾಗತ್ತು? ಸರಿ ಆಯಿತು, ಏನು ಬರ್ತದೋ ಬರಲಿ, ನಡೀರಿ.
ಮಾವ, ಪ್ರಸಂತಣ್ಣ ಯಾರು ಬಂದಿದ್ರೆ? ಇಲ್ಲ ಕಣ್ತಾಯಿ, ನಾನು ಯಾರಿಗೂ ಏನು ಹೇಳಿಲ್ಲ. ಯಾಕೆ ಸುಮ್ಕೆ ಸಣ್ಣ ಪುಟ್ಟದಕ್ಕೆ ಊರೆಲ್ಲರಿಗೂ ಹೇಳ್ಕೊಂಡು ಅಂತ. ಇನ್ನು ಆ ಹುಡುಗಿ ಅದಲ್ಲ ಬಂಗಾರಿ, ಅದು ಆವಾಗಲೇ ಬಂದು ನಿಮ್ಮ ಅತ್ತೆಗೆ ಗಂಜಿ ಮಾಡಿಕೊಡೋಕ್ಕೆ ಪಾಪ ಎಲ್ಲ ಮಾಡಿಕ್ಬಿಟ್ಟು ಹೋಯ್ತು. ಓ, ಬಂಗಾರಿ ಬಂದಿದ್ಲೆ? ಸರಿ ಮಾವ. ಕಿಶೋರ? ಏ, ನನ್ನ ಮಗನ ಸುದ್ದಿ ಮಾತಾಡ, ಸುಮ್ಕಿರು. ಈಗ ನೀನು ಹೆಂಗಿದ್ದೆ? ನಿಂಗೆ ಏನಂದ್ರು ಡಾಕ್ಟ್ರು? ಹುಷಾರಾಗಿದೆಯೋ? ಮಾವಯ್ಯ, ಅವಳಿಗೂ ಇನ್ನೆರಡು ದಿವಸ ಇರು ಅಂದರು. ನಾವು ಹಿಂಗಾಗದೆ ಅಂತೇಳಿ ನಾವೇ ಕೇಳ್ಬಿಟ್ಟು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊ ಬಂದ್ಬಿಟ್ಟಿದ್ವಿ. ಏನಾರು ನೋವು ಅಂದರೆ ಕರ್ಕೊಂಡು ಹೋಗ್ಬೇಕು, ಇಲ್ಲ ಹಂಗೆ ವಾಸಿ ಆಯ್ತದಂತೆ. ಔಷಧಿಗಳು ಬರ್ಕೊಟ್ಟವ್ರೆ. ಹೆಂಗೋ ಆಯ್ತದೆ. ಸರಿ, ನೀನು ಬಾ ಮಾವಯ್ಯ, ನೀನು ನೋಡೋಕ್ಕಾಯ್ತಿಲ್ಲ ನನ್ನ ಕೈಲಿ. ಮಾವ, ಬೇರೆ ಬೇರೆ ಅಡುಗೆ ಮಾಡ್ಬಿಡ್ತೀನಿ. ಅತ್ತೆಗೆ ಊಟ ಮಾಡಿಸ್ಬಿಟ್ಟು ಮಾತ್ರೆ ಹಾಕೋಣ ಬರ್ರಿ. ಆಮೇಲೆ ನೀವು ಒಂಚೂರು ಮಾಡಿರಿ. ಮಧ್ಯಾಹ್ನನೂ ಮಾಡ್ದಂಗೆ ಕಾಣ ಅಕ್ಕ ನೋಡೋರೆ. ಎಲ್ಲವ ತಾಯಿ, ಅವಳಂಗೆ ಬಿದ್ದು ಒದ್ದಾಡುವಾಗ ನನಗೆ ಊಟ ಸೇರ್ತದ? ಬೆಳಗ್ಗೆ ಹೋದೆ, ಒಂದೆರಡು ಗಂಟೆ ಟೈಮ್ ಆಗಲಿಲ್ಲ, ಫೋನ್ ಬತ್ತು, ಓಡ್ ಬಂದು ಅಷ್ಟೊತ್ತಿಂದ ಇವಳ್ದೇ ಆಗೋದು ನನಗೆ. ಮಾವಯ್ಯ, ಪವಿಗಾರ ಹೇಳ್ದೋ ಇಲ್ಲ, ಅವಳನ್ನ ಬರ್ಬೋದಾಗಿತ್ತು ಇಲ್ಲಿಗೆ. ಅಯ್ಯೋ, ಹೇಳೋಣ ಅನ್ಕೊಂಡೆ ಕಣಯ್ಯಪ್ಪ. ಅವಳು ಅದೆಂಥದ್ದು ಗಂಡನ ಜೊತೆಗೆ ಟ್ರಿಪ್ ಹೋಯ್ತಾವಳಂತೆ. ನಿನ್ನೆ ಫೋನ್ ಮಾಡಂಗೆ ಅಂದ್ಲು, ಅಪ್ಪಾಜಿ ಹೋಯ್ತಾ ಇದ್ದೀನಿ ಅಂತ. ಇನ್ನು ಗೊತ್ತಿದ್ದುವೇ ತಿರುಗಿ ಇದಕ್ಕೆ ಕರೆದ್ರು ಅಂದರೆ ಬೇಜಾರು ಮಾಡ್ಕೋತಾರೆ ಅಂತೇಳಿ ನಾನೇನು ಹೇಳಕ್ಕೆ ಹೋಗ್ಲಿಲ್ಲ ಕಣೋ. ಮಾವಯ್ಯ, ಒಳ್ಳೆ ಕತೆ ಇಲ್ಲ. ಇಂಥ ಕಷ್ಟ ಕಲ್ದಿರ ಇನ್ನೇನು ಸುಖಕ್ಕೆ ಕರೀತಿದ್ದೆ. ಒಂದು ಮಾತು ಹೇಳ್ಬೇಕು ತಾನೆ? ಆಮೇಲೆ ಅವಳು ಹುಚ್ಚಿ ಇದ್ದಂಗೆ ಹೆಂಗೆ ಅನ್ಕೋತಾಳೋ ಏನೋ. ಒಂದು ಮಾತು ಹೇಳ್ಬಿಡ್ಬೇಕಾಯ್ತು. ಏನೋ ನಾನೇನು ಹೇಳಕ್ಕೆ ಹೋಗಿಲ್ಲ. ಈಗ ನೀನು ಬಂದಿದ್ದೆಲ್ಲ, ನೀನು ಹೇಳು. ಇವತ್ತು ಅಯ್ಯೇ, ಈ ಬಿಸಿನೀರ ಅಲ್ಲಿ ಇಕ್ಕಿರ್ತೀನಿ. ಸರಿ ಬಿಡು, ನೀನು ಅಡುಗೆ ಮಾಡಕ್ಕೆ ಹೋಯ್ತಿ, ನಾನೇ ಕಾಲು ಒರೆಸ್ತೀನಿ ಅವಳ್ದ. ಏ ಮಾವಯ್ಯ, ನೀವೆಂತಕ್ಕೆ? ನಾನು ಒರೆಸ್ತೀನಿ, ನೀವು ಹೋಗ್ರಿ. ನೀವಿಬ್ಬರೂ ಸುಮ್ಕಿರ್ತೀರ ಸ್ವಲ್ಪ? ಮಾವ, ನೀನು ಕುತ್ಕೊಂಡು ಹೋಸಿ ರೆಸ್ತಾಗ. ಏನ್ರೆ, ನೀನು ಅದೇನು ಒಲೆ ಹಚ್ಚಿ ಅಡುಗೆ ಮಾಡೋಗು, ನಾನು ಅತ್ತೆಗೆ ಬಿಸಿನೀರು ಕಾಲು ಒರೆಸ್ತೀನಿ. ಹಾಂ, ಯವ್ವ ಯವ್ವ ಯವ್ವ. ಮೆಲ್ಗೆ ಮೆಲ್ಗೆ ಕಣೋ, ಅದು ಬಿದ್ದೋಳಲ್ಲ, ಊತ ಬಂದದೆ, ನೋವು ಅಂತಾಳೆ. ಏನಾಗಲ್ಲ, ಸುಮ್ಕಿರ್ ಮಾವ, ನಾನು ಮೆಲ್ಲಗೆ ಮಾಡ್ತೀನಿ. ಓ, ಕಾಲು ಊತ ಅದೇ ಮಾವೋ. ಓ ಓ, ಮೇಲಿಂದ ಬಿದ್ಬಿಟ್ಲಂತೆ. ತಕ್ಷಣ ಯಾರು ಎತ್ತಕ್ಕೂ ಇರಲಿಲ್ವಲ್ಲ, ಒಬ್ಬಳೇ ನೋವು ತಿಂದ್ಬಿಟ್ಟು ಆಮೇಲೆ ಇವಳು ಗೋಳಾಟ ಜೋರಾದ್ಮೇಕೆ ಅಕ್ಕಪಕ್ಕದವ್ರು ಏನಾಯ್ತಲ್ಲ ಅಂತ ಬಂದವ್ರೆ. ನಿಂಗಿಗೂ ಬರಕ್ಕೆ ಹೇಳಿದ್ದೆ, ಅಳದೋಳು ನಿನ್ನೆ 5,000 ಕೇಳಿದ್ಲು, ನಾನಿಲ್ಲ ಅಂತ ಹೇಳಿದೆ. ಆ ಸಿಟ್ಟಿಗೆ ಇವತ್ತು ಬಂದೇ ಇಲ್ಲ. ಹಂಗಾಗಿ ಇವಳು ಒಬ್ಳೆ ಮಾಡೋಕೆ ಹೋಗ್ಬಿಟ್ಟವಳೆ. ಆಯ್ತು ಆಯ್ತತೆ ಆಯ್ತತೆ, ನೋವು ಮಾಡಬೇಡ ಕಣಪ್ಪ, ಸಾಕು ಬಿಡು. ಮಾವ, ಅತ್ತೆ ಕಾಲು ಚೆನ್ನಾಗಿ ನೀವೇನೆ, ನಾನು ಒಂಚೂರು ಕೈ ತೊಗೊತೀನಿ. ಮಾವ, ಏನಾಯ್ತು? ಇದ್ಯಾಕೆ ಹಿಂಗೆ ಹೇಳ್ತಿದ್ದೀಯ? ಏ ಚಚೆ, ನೀ ಏನು ಚಿಕ್ಕ ಹುಡುಗನೇ? ಏನಾಗದು ಅತ್ತೆಗೆ? ಏನಾಗಿಲ್ಲ, 2 ದಿವಸ ಸರೋತಾಳೆ. ವಯಸ್ಸಾಗೋದಲ್ಲ, ಏಟ್ ತಡೆಯೋಕ್ಕಾಗಿಲ್ಲ ಅವಳ ಕೈಲಿ. ಸುಮ್ಕಿರ, ಅದಕ್ಕೋಗಿ ನೀನು ಕಣ್ಣೀರಾಕರೆ. ನಾವೆಲ್ಲ ಇಲ್ವಾ ನೋಡ್ಕೊಳ್ಳಲ್ಲ? ಸುಮ್ಕಿರು. ಸತೀಶ, ಯಾವ ಜನ್ಮದಲ್ಲಿ ನಾನು ಹೊಟ್ಟೆಲ್ ಹುಟ್ಟಿದ್ಲ, ಇಲ್ಲ ಅವಳು ಹೊಟ್ಟೆಲ್ ಹುಟ್ಟಿ ಈ ಜನ್ಮದಲ್ಲಿ ಋಣ ತೀರಿಸ್ತಿದ್ಯಲ್ಲ. ನಿನ್ನ ಮಕ್ಕನ ಹೊಟ್ಟೆಲ್ ಹುಟ್ಟಬಾರ್ದಾಯ್ತು ಕಣೋ, ನಾನು ಹೊಟ್ಟೆಲ್ ಹುಟ್ಟಬೇಕಾಯ್ತು. ನಿನ್ನಂಥದ್ದು ಒಂದು ಮುತ್ತು ಹುಟ್ಟಬೇಕಾಗಿತ್ತು. ನಿನ್ನ ಋಣ ಹೆಂಗಪ್ಪ ತೀರ್ಸನ?
ಓ ತಗ್ ತಗಿ ಮಾವು, ಎಂತ ಮಾತಾಡಿ ನೀನು? ಓ, ಋಣ ಗಿಣ ಅಂತೆಲ್ಲ ಮಾತಾಡಿಯೇ, ಸುಮ್ಕಿರೆ ಸರಿ. ನಿಂದು ನಂದು ಎಂಥ ಋಣ? ಹುಲಿ ಹುಲಿ ಥರ ಇದ್ದನು ಹಿಂಗೆ ಕಣ್ಣೀರಾಗ್ತಿದ್ಯಾ ನೀನು. ಇಲ್ಲಿರ್ಬೇಡ ನಡಿ ನೀನು, ಸುಮ್ಕೆ ಏನೋ ಆಗೋಗದೆ ನನಗೆ, ಚಿಂತೆ ಮಾಡಬೇಡ ನಡಿ ನೀನು. ಇಲ್ಲ ಕಣೋ, ದಿಟ್ಟವಾಗ್ಲೂ ಸತೀಸ ಹೇಳ್ತೇವನಿ ಅಂತ ಕೆಟ್ಟ ನನ್ನ ಮಕ್ಕಳು ನಾನು ಸತ್ತಾಗ ತಲೆ ಬಳ್ಸ್ಕೊಳ್ಳೋದೇನು ಬೇಡ. ಏನೋ ನಾನು ಹೊಟ್ಟೆಲಿ ಹುಡ್ತಾ ಅನ್ನೋದೇ ಮರ್ತೋಯ್ತೀನಿ. ಏನಿದ್ರು ನೀನೇ ನನಗೆ ಮಾಡಬೇಕು, ನೀನೇ ನನಗೆ ಮಗನಿಗಿಂತ ಹೆಚ್ಚಾಗಿ ಮಾಡ್ಬೇಕು ಕಣೋ. ನನಗೇನು ಅವಳಿಗೂ ನೀನೇ ಮಾಡಬೇಕು. ಏನೋ ಪವಿ ಅವನಿಗೆ ತಂಗಿ ಅಲ್ಲ, ನಿನಗೆ ತಂಗಿ. ಈ ಮನೆ ಮಗ ನೀನೇ, ಎಲ್ಲ ನೀನೇ ನೋಡ್ಕೊಂಡು ಮಾಡ್ಕೋಬೇಕು ಕಣೋ. ಮಾವಯ್ಯ ಈಗ ಮಾತಿಲ್ಲ ಯಾಕೆ, ಸುಮ್ಕಿರು. ಸರಿ ಕಣಪ್ಪ, ನಾ ಬರ್ತೀನಿ, ನೀನು ನಡಿ ಹೋಗಿ ಕೈ ತೊಳೆ ಹೋಗು. ನೀನು ಬಾ ನೀನು. ಇಲ್ಲ ಕಣೋ, ಇಲ್ಲ ಒಂದಷ್ಟೊತ್ತು ಕೂತಿದ್ದು ಬರ್ತೀನಿ, ಹೋಗಪ್ಪ ನೀನು ಹೋಗು.
ಈಗೇನು ನಂಗೆ ಆ ಡ್ರೆಸ್ ಕೊಡ್ತೀರೋ ಇಲ್ವೋ? ಕೊನೆಗಿತ ಕೇಳ್ತಾ ಇದ್ದೀನಿ.
ನೋಡು ಪವಿ, ನಾನು ಕೊಡ್ಸಲ್ಲ ಅಂತಿಲ್ಲ. ಅಷ್ಟು ಬೆಲೆ ಬೇಡ, ಕಮ್ಮಿ ಬೆಲೆ ತಗೊಂತಾ ಇದ್ದೀನಿ. ನನ್ನ ಮಾತು ನೀನು ಕೇಳ್ತಾ ಇಲ್ಲ.
ನಾನು ನಿನ್ನ ಯಾವಾಗಲೂ ಕೊಡ್ಸಿನ್ನೇ ಅಷ್ಟು ಬೆಲೆದಾ?
ಇರು ಹಸಿ, ಯಾವುದೋ ಫೋನ್ ಬತ್ತಾದಿಲ್ಲಿ.
ಹಲೋ ಮುರಳಿ.
ಹಾಂ ಹ್ಞೂ ಸತೀಶಣ್ಣ, ಹೇಳು ಸತೀಶಣ್ಣ.
ಎಲ್ಲಿದೆಪ್ಪ, ಆಚೆಲಿದ್ಯಾ? ಮನೆಯಾಗಿದ್ರೆ ಔಸಿ ಪವಿ ಫೋನ್ ಕೊಡು.
ಹಾಂ ಇಲ್ಲ, ಅವಳೇ ಸತೀಶಣ್ಣ. ಕೊಟ್ಟೆ ಕೊಟ್ಟೆ.
ಹಲೋ ಸತೀಶಣ್ಣ, ಹೇಳು, ನಾನೇ ಪವಿ ಮಾತಾಡೋದು.
ಏ ಪವಿ, ಗಾಬರಿ ಬೀಳ್ಬೇಡ, ಅದು ಅತ್ತೆಗೆ ಹುಷಾರಿಲ್ಲ.
ಏನು, ಅವಂಗ ಹುಷಾರಿಲ್ವೇ? ಏನಾಯ್ತು? ಏನಾಗದೆ?
ಏ ಅದಕ್ಕೆ ಕಣೆ ಹೇಳಿದ್ದು, ಗಾಬರಿ ಬೀಳ್ಬೇಡ, ನಾವೆಲ್ಲ ಇದ್ದೀವಿ ಇಲ್ಲಿ. ಏನಿಲ್ಲ, ಬೆಳಿಗ್ಗೆ ಅತ್ತೆ ಏನೋ ಕ್ಲೀನ್ ಮಾಡೋಕ್ಕೆ ಅಂತ ಮೇಲತ್ತಿ ಕೆಳಗೆ ಬಿದ್ದೋಗೋಳೆ, ಒಸಿ ಏಟಾಗದೆ, ಅದಕ್ಕೆ ಹೇಳೋಣ ಅಂತ ಫೋನ್ ಮಾಡಿದೆ.
ಹಾ, ಏನು ಬಿದಗೋಳ ಏಟಾಗದ? ಜಾಸ್ತಿ ಏಟಾಗದ? ಏನಾಗದೆ? ಎಲ್ಲೋಳ ಅವ್ವ ಇವಾಗ? ಬೆಳಿಗ್ಗೆಯಿಂದ ನನ್ಗೆ ಯಾಕೆ ಯಾರು ಹೇಳಲಿಲ್ಲ?
ಏನಾಗದಂತೆ?
ಅಯ್ಯೋ ಹೇಳಕ್ಕೆ ನಾವು ಇಲ್ಲ ಕಣೆ, ಮುರಳಿಗೆ ಹೇಳಿದ್ನಲ್ಲ, ನಾವು ಬೆಂಗಳೂರಿಗೆ ಹೋಗಿದ್ದೋ ಸಸಿ ಕರ್ಕೊಂಡು, ಅವಳಿಗೆ ಆಪ್ರೇಷನ್ ಆಯ್ತು ನಿನ್ನೆ ದಿವಸ. ಅತ್ತೆ ಒಬ್ಬಳೇ ಇದ್ಲು, ಮೇಲೆ ಬಿದ್ದೋಗ್ಬಿಟ್ಟು ಆಮೇಲೆ ಮಾವ ಹಿಂಗೆ ಎಲ್ಲರೂ ಅಕ್ಕಪಕ್ಕದ ಮನೆಯವ್ರು ಫೋನ್ ಮಾಡಿ ಹೇಳಿದ್ರಂತೆ. ಆಮೇಲೆ ಮಾವಯ್ಯ ಬಂದು ಮನೇಲೆಲ್ಲ ನೋಡ್ಕೋತಾ ಇತ್ತು. ನಾನು ಅದಕ್ಕೆ ಇವತ್ತೇ ಸಸಿಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊಬಂದ್ಬಿಟ್ಟೆ. ನಾವು ಸಂಜೆಗೆ ಬಂದು ಈಗ ಅತ್ತೆ ಮನ್ಗೋಳೆ, ಮಾವನು ಅಲ್ಲೇ ಅದೇ, ಸಸಿ ಅಡುಗೆ ಮಾಡ್ತಾಳೆ. ನಾನು ನಿನ್ಗೆ ಹೇಳಿಲ್ಲ ಅಂತ ಮಾವ, ಅದಕ್ಕೆ ಮಾಡಿದೆ. ಏನು ಗಾಬರಿ ಬಿಡಬೇಡ, ಅಂಥದ್ದೇನು ಜಾಸ್ತಿ ಏಟಾಗಿಲ್ಲ, ಆದರೂ ಹಿಂಗಾಗದೆ ಅಂತ ಹೇಳೋಣ ಅಂತ ಫೋನ್ ಮಾಡಿದೆ.
ಸರಿ ಸತೀಶಣ್ಣ, ನಾನು ಈಗಲೇ ಬರ್ತೀನಿ, ಹುಷಾರಾಗಿ ನೋಡ್ಕೋ. ಕಿಶೋರಣ್ಣ ಬಂದವನ? ಅವ್ವ ಎದ್ದಿರ, ಫೋನ್ ಕೊಡು.
ಇಲ್ಲ ಇಲ್ಲ, ಅತ್ತೆ ಮನ್ಗೋಳೆ, ಕಿಶೋರ ಏನು ಬಂದಿಲ್ಲ. ನೀನು ಈಗಲೇ ಏನು ಬರೋಕೋಬೇಡ ಈ ಸರ್ರಾತ್ರಿಲಿ, ಮುರಳಿಗೂ ತೊಂದರೆ ಕೊಟ್ಕೊಂಡು. ನಿಮ್ಮ ಅತ್ತೆಗೂ ಮುರಳಿಗೂ ಇಬ್ರಿಗೂ ಹೇಳ್ಬಿಡು, ಬೆಳಿಗ್ಗೆ ಬರ್ರಿ. ಅದು ಅಲ್ಲದೆ ನೀನು ಎಲ್ಗೋ ಊರಿಗೆ ಹೋಯ್ತೀನಿ ಟ್ರಿಪ್ಪು ಅಂದಂತೆ, ಒಂದು ಕೆಲಸ ಮಾಡು, ನೀನು ಹೋಗಿರು ಹೋಗು, ನಾವು ನೋಡ್ಕೋತೀವಿ ಇಲ್ಲಿ, ಏನು ಚಿಂತೆ ಮಾಡಬೇಡ. ನಾನು ಫೋನ್ ಮಾಡಿ ಹೇಳ್ತೀನಿ ಏನು ಎತ್ತ ಅಂತ.
ಇಲ್ಲ ಸತೀಶಣ್ಣ, ನಾನು ಒಂದ್ಕಿತನಾರ ಅವ್ನು ನೋಡಲೇಬೇಕು. ನಾನು ಟ್ರಿಪ್ ಬೇಕಾರೆ ಆಮೇಲೆ ಹೋಗ್ತೀನಿ, ನಾನು ಫಸ್ಟ್ ಅವ್ನು ನೋಡಬೇಕು. ನಾನು ಇವ್ರಿಗೆ ಹೇಳ್ಬಿಟ್ಟು ಬರ್ತೀನಿ.
ಏ ಹುಚ್ಚಿ, ಹೇಳಿಲ್ಲ ಬೆಳಿಗ್ಗೆ ಬಾ ಬರಂಗಿದ್ರೆ. ಅದು ಮುರಳಿ ಕೇಳು ಏನು ಎತ್ತ ಅಂತ, ಕೊಡು ಫೋನ್, ನಾನು ಕೇಳ್ತೀನಿ.
ಬೇಡ, ನಾನೇ ಹೇಳ್ತೀನಿ, ನಾನು ಬೆಳಗ್ಗೆಗೆ ಬರ್ತೀನಿ. ಹುಷಾರು ಸತೀಶಣ್ಣ.
ಸರಿ ಸರಿ ಆಯ್ತು, ಗಾಬರಿ ಬಿಡಬೇಡ, ನಾನು ಬಂದಿದ್ದೀನಲ್ಲ, ನಾನು ನೋಡ್ಕೋತೀನಿ ಬಿಡು.
ಏನಾಯ್ತಂತೆ? ಏನು ಹೇಳ್ತು ಸತೀಶಣ್ಣ?
ಅವ್ವ ಮನೆ ಕ್ಲೀನ್ ಮಾಡಕ್ಕೆ ಅಂತೇಳಿ ಮೇಲತ್ತಿ ಕೆಳಗೆ ಬಿದ್ದುಬಿಟ್ಟವಳಂತೆ, ಏಟಾಗದಂತೆ. ಸತೀಶ್ ಅಣ್ಣ ಬೆಂಗಳೂರಿಂದ ಬಂದವನಂತೆ, ಅದಕ್ಕೆ ಹಿಂಗೆ ಹಿಂಗೆ ಆಗದೆ ಅಂತ ಫೋನ್ ಮಾಡ್ದ. ನಾನು ಅವು ನೋಡ್ಬೇಕು, ನಾನು ಹೋಗ್ಲೇ?
ಏನು ಜಾಸ್ತಿ ಏಟಾಗದಂತ?
ಈ ಗೊತ್ತಿಲ್ಲ, ಮನೇಲೆ ಅದಂತೆ.
ಓ, ಮನೆಗೆ ಅವರಾ? ಹಂಗಾರೇನು ಜಾಸ್ತಿ ಆಗಿರಕ್ಕಿಲ್ಲ. ನೀ ಏನು ಅಳ್ಬೇಡ, ಸುಮ್ಕಿರು. ಸತೀಶಣ್ಣ ಅವನ್ನೆಲ್ಲ ನೋಡ್ಕೋತಾನೆ. ಅವನೇ ಬೆಂಗಳೂರಿಂದ ಬಂದವನೇ ಅಂದರೆ ಇನ್ನೇನು ಚಿಂತೆ ಮಾಡೋದೇನೈತೆ? ಅದು ಅಲ್ಲೇ ನೀನು ಹೋಗಬೇಕು ದಿಟ್ಟ. ಒಂದು ಕೆಲಸ ಮಾಡಿ, ಈಗ ಸ್ಯಾನೆ ಲೇಟ್ ಆಗುತ್ತೆ, ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ಬಿಡು. ಅವ್ವ, ನಾನು ನೀನು ಎಲ್ಲರೂ ಹೋಗಿ ನೋಡ್ಕೊಬರೋಣ. ಹಾಂ, ಈಗ ಅಳ್ಬೇಡ, ಸುಮ್ಕಿರು, ಏನು ಹಾಕಿಲ್ಲ. ಈಗ ಮಾವಯ್ಯ, ಸತೀಶಣ್ಣ, ಸಸಿಯಕ್ಕೆಲ್ಲ ಅವ್ರೆ. ಸತೀಶಣ್ಣ ಒಬ್ಬ ಇದ್ರೆ ಸಾಕಲ್ವಾ? ಇನ್ನೇನು ಚಿಂತೆ ನಿಂಗೆ?
ಆದ್ರೂ ಅವಂಗೆ ಏಟಾಗ್ಬಿಟ್ಟದೆ ಅಂತ ಕೇಳಿ ಬೇಜಾರಾಯ್ತದೆ.
ನಿಮ್ಮವ್ವ ಯಾಕೆ ಈ ವಯಸ್ಸಾಗ ಅದೆಲ್ಲ ಮಾಡ್ಬೇಕು? ಯಾರು ಕೆಲಸದವ್ರ ಕೈಲಿ ಮಾಡಿಸ್ಕೊಳಕ್ಕಾಕಿಲ್ವಾ? ಓ ಸರಿ, ಕಿಶೋರ ಬಂದವನಾ?
ಇಲ್ಲ, ಬಂದಿಲ್ವಂತೆ.
ಬಿಡು, ಇನ್ನೇನು ಚಿಂತೆ ಮಾಡ್ಬೇಡ. ಸತೀಶಣ್ಣ ಅವನಲ್ಲ, ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೋ ಹೋಗಿ ಕರ್ಕೊಂಡೋಗ್ತೀನಿ. ಈಗ ಮನಿಕೋ ಬಾ.
ಮತ್ತೆ ಟ್ರಿಪ್ಗೆ ಹೋಗ್ಬೇಕು ಅಂತಿದ್ರಿ?
ಅದಿರೋದು ನಾಳೆ ನೈಟ್ ಫ್ಲೈಟು. ಇವಾಗ ಮನಿಕೋ, ಬೆಳಗ್ಗೆ ಹೋಗಿ ನಿಮ್ಮ ಅವ್ನು ನೋಡ್ಕೊಂಡು ಅದೇನು ಎತ್ತಂತ ತಿಳ್ಕೊಂಡು ಆಮೇಲೆ ಬೇಕಾದ್ರೆ ಹೋಗೋಣ, ಏನು ತೊಂದರೆ ಇಲ್ಲ.
ಬೆಳಿಗ್ಗೆ ಅಷ್ಟೊತ್ತಿಗೆ ಕರ್ಕೊಂಡು ಹೋಗ್ತೀರಾ?
ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಹುಚ್ಚುಡುಗಿ, ಈಗಲೇ ಬರ್ತೀನಿ ಅಂತಾಳೆ.